ರಾಮ ಮಂದಿರದ ವಿಚಾರದಲ್ಲಿ ದಿಗ್ವಿಜಯ್ ಸಿಂಗ್ ಮತ್ತೆ ವಿವಾದವನ್ನ ಮೈಮೇಲೆ ಎಳೆದುಕೊಂಡಿದ್ದಾರೆ. ಗರ್ಭಗುಡಿ ಸೇರಿರುವಂತಹ ಬಾಲರಾಮನ ಮೂರ್ತಿ ಮಗುವಿನ ರೂಪದಲ್ಲಿ ಇಲ್ಲ, ಶ್ರೀರಾಮ ಕೌಸಲ್ಯ ಮಡಿಲಲ್ಲಿ ಇರಬೇಕು, ಒಬ್ಬಂಟಿಯಾಗಲ್ಲ. ಬಾಲರಾಮನ ನವಮೂರ್ತಿ ಬಗ್ಗೆ ಕೈ ಮುಖಂಡ ದಿಗ್ವಿಜಯ್ ಸಿಂಗ್ ಮತ್ತೆ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ. ಅವತ್ತು ಧ್ವಂಸಗೊಂಡಿರುವಂತಹ ರಾಮಲಲ್ಲಾ ಮೂರ್ತಿನೇ ಸಾಕಾಗಿತ್ತಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಹೊಸದಾಗಿ ಮೂರ್ತಿ ಕೆತ್ತಿ ಅದನ್ನು ಪ್ರತಿಷ್ಠಾಪನೆ ಮಾಡುವ ಅಗತ್ಯ ಏನಿತ್ತು ಅಂತ ಪ್ರಶ್ನೆ ಮಾಡಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಗೆ ಟ್ವೀಟ್ ಮೂಲಕ ಪ್ರಶ್ನೆಗಳ ಸುರಿಮಳೆಯನ್ನ ದಿಗ್ವಿಜಯ್ ಸಿಂಗ್ ಹರಿಸಿದ್ದಾರೆ.